ಹಲ್ಲು ಗಟ್ಟಿ ಆಗುತ್ತೆ, ಇದೆಲ್ಲ ವ್ಯಾಯಾಮ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾವು ಪ್ರತಿಯೊಬ್ಬರಿಗೂ ಅದನ್ನು ತಿಳಿಸ್. ಬಟ್ ನಮ್ಮ ಇವತ್ತು ಏನು ಪೋಷಕರಿದ್ದಾರೆ, ನಮ್ಮ ಹಿರೀಕರಿದ್ದಾರೆ, ಅವರೆಲ್ಲರೂ ಬದಲಾದರೆ ಈ ಪ್ರಪಂಚನೇ ಬದಲಾದಂಗೆ. ವಿಷಮುಕ್ತ ಆಹಾರ ತಿನ್ನಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬರಬೇಕು. ಇವತ್ತು ಆಲ್ರೆಡಿ ಎಷ್ಟೋ ಜನ ರೈತರುಗಳು ಸಾವಯವ ಕೃಷಿ ಮಾಡ್ತಾ ಇದ್ದಾರೆ, ವಿಷಮುಕ್ತ ಆಹಾರನ ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಅದೇ ನಾವು ಜನಗಳಿಗೆ ನೂರಾರು ಜನ ತಿಂತಾರೆ ನಮ್ಮ ಉತ್ಪಾದನೆ ಮಾಡೋ ಬೆಲ್ಲನ, ಅದನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಬೇಕು ಅನ್ನೋದು ನಮ್ಮ ಎಲ್ಲರ ಮನಸ್ಸಲ್ಲೂ ಬಂದ್ಬಿಟ್ಟೈತೆ. ನಮಗೆ ಕಳೆದ ವರ್ಷದಲ್ಲಿ ನಮ್ಮ ಮಂಡ್ಯ ಕೃಷಿ ಇಲಾಖೆ JD ಅವರು ಕಡಲೆಕಾಯಿ ಪರಿಷೆ ಅಂತ ಮಾಡ್ತಾರೆ ಬೆಂಗಳೂರಲ್ಲಿ ಬಸವನಗುಡಿನಲ್ಲಿ, ನಮ್ಮಲ್ಲಿ ಬೆಲ್ಲದ ಪರಿಷೆ ಅಂತ ಮಾಡ್ಬೇಕನ್ರಿ ಅಂತ ಕೇಳಿದ್ರು ಒಂದು ಮಾತು. ನಮ್ಮ ರೈತ ಉತ್ಪಾದಕ ಕಂಪನಿಗಳೆಲ್ಲ ಕರೆದು ಅಧ್ಯಕ್ಷರುಗಳನ್ನ ಮಾತಾಡಿದ್ರು ಅವರು. ಆ ಮಾತಾಡಿದಂಥ ಸಂದರ್ಭದಲ್ಲಿ ಹೆಂಗೆ ಸರ್ ಮಾಡೋದು ನಮಗೇನು ಗೊತ್ತಿಲ್ವಲ್ಲ ಅಂತ ಕೇಳಿದ್ರು. ಆವಾಗ ಅವರು ಮಾತಾಡಿದ್ರು, ರವಿ ಸುಬ್ರಹ್ಮಣ್ಯ ಅವರು ಇದ್ದಾರೆ ಅಲ್ಲಿ ಶಾಸಕರು, ಅವರು ಇಂಥದಕ್ಕೆಲ್ಲ ಒಳ್ಳೇದಕ್ಕೆ ತುಂಬ ಸ್ಪಂದಿಸ್ತಾರೆ ಅಂಥೇಳಿ ಆ ಶಾಸಕರನ್ನ ಭೇಟಿ ಮಾಡಿದ್ರು. ಜೊತೆಗೆ ನಾವು ಬಂದಿದ್ವಿ. ಅವರು ಫಸ್ಟ್ ಡೇನೇ ಹೇಳಿದ್ರು, ಈ ಬೆಲ್ಲದ ಪರಿಷೆಗೆ ದೇವಸ್ಥಾನದ ಮುಂಭಾಗ ಜಾಗನ ಮೀಸಲಾಗಿಡಿ ಅಂತ ಹೇಳಿದ್ರು. ಅದಕ್ಕಿಂತ ಮುಂಚೆ ನಮ್ಮ ಈ ಎನ್ವೈರ್ಮೆಂಟ್ ಕಮಿಷನರ್ ಇದಾರಲ್ಲ, ಅವರು ಮಂಡ್ಯ ಜಿಲ್ಲಾಧಿಕಾರಿಯಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ಒನ್ ಡಿಸ್ಟಿಕ್ ಒನ್ ಪ್ರಾಡಕ್ಟ್ ಅಂತ ಅನ್ನೋದಕ್ಕೆ ನಮ್ಮ ಬೆಲ್ಲನೇ ಆಯ್ಕೆ ಆಗಬೇಕು ಅಂತ ಅವರು ಒಂದು ಶ್ರಮ ಪಟ್ಟಿದ್ರು. ಇವಾಗ ಅವರು ಇಲ್ಲಿ ಕಮಿಷನರ್ ಆಗಿದ್ದಾರೆ. ಆವಾಗ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿ ಆಗಿದ್ದರು, ಇವಾಗ ಕಮಿಷನರ್ ಆಗಿದ್ದಾರೆ. ಇವತ್ತು ನಮ್ಮ ಕೃಷಿ ಇಲಾಖೆ ಮತ್ತು ಮುಜರಾಯಿ ಇಲಾಖೆ ಆಡಳಿತ ಮಂಡಳಿಯವರು ಮತ್ತು ನಮ್ಮ ರವಿ ಸುಬ್ರಹ್ಮಣ್ಯ ಸರು, ಇವರೆಲ್ಲರ ಒಂದು ಸಹಕಾರದಿಂದ ನಾವು ಇವತ್ತು ಮಂಡ್ಯದ ಬೆಲ್ಲನ ಬಸವಣ್ಣನ ಸನ್ನಿಧಿನಲ್ಲಿ ಕಡಲೆಕಾಯಿ ಪರಿಷೆ ಜೊತೆ ಬೆಲ್ಲದ ಪರಿಷೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಒಂದು ಏನಪ್ಪ ಅಂತಂದರೆ ಹಿರೀಕರು ಹೇಳ್ತಿದ್ರು, ಬಲ್ಲವನೇ ಬಲ್ಲ ಬೆಲ್ಲದ ಸವಿ ಅಂತ. ಆಯ್ತಾ? ಹಂಗೆ ಆ ಸವಿನ ತಿಳಿದಿರೋರಿಗೆ ಗೊತ್ತು. ಹಿಂದೆ ಇತ್ತು ಆಲೆ ಮನೆ ಅಂತ ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಿದ್ದಾಗ ರಸ್ತೆಯಲ್ಲಿ ಹೋಯ್ತಾ ಇದ್ರೆ ಬೆಲ್ಲ ತಯಾರಾಯ್ತಾ ಇದ್ರೆ ಘಮ ಘಮ ಅನ್ನೋದು, ಬೆಲ್ಲದ ವಾಸನೆ ಆ ಮಟ್ಟಕ್ಕೆ ಬರ್ತಿತ್ತು. ಇತ್ತೀಚೆಗೆ ನಮ್ಮ ಹೊರ ರಾಜ್ಯಗಳ ಒಂದು ಲೇಬರ್ ಸಮಸ್ಯೆಯಿಂದ, ಆಳುಗಳ ಸಮಸ್ಯೆಯಿಂದ ಹೊರ ರಾಜ್ಯದಿಂದ ಬಂದು ಕೆಲಸ ಮಾಡೋಕೆ ಶುರು ಮಾಡಿದ್ಮೇಲೆ ನಮ್ಮ ಜನಕ್ಕೆ ಏನು ಅಂತಂದರೆ ಕೆಲಸ ಮಾಡ್ತಾವ್ರೆ ಅನ್ನೋ ಕಾರಣಕ್ಕೆ ಅವ್ರು ಹೇಳೋದಕ್ಕೆ ನಾವು ಇನ್ವಾಲ್ವ್ ಆಗಿದ್ದು. ನಮ್ಮ ಜನ ಒಟ್ನಲ್ಲಿ ಅವ್ನು ಕೆಲಸ ಮಾಡ್ತಾರೆ, ಅವ್ನು ಹೇಳ್ದಂಗೆ ನಾವು ಕೇಳೋದು ಅಷ್ಟೇ. ಆಲೆ ಮನೆ ಮಾಲೀಕರಲ್ಲಿ ಇದನ್ನ ಹಾಕಿದ್ರೆ ಹಣ ಬೆಲ್ಲ ಬರೋದು, ಆಯ್ತಪ್ಪ ಅದನ್ನ ಹಾಕು ಅಷ್ಟೇ. ಆದರೆ ಇವಾಗ ಅದ ನಮ್ಮ ಬೆಲ್ಲದ ಗುಣಮಟ್ಟನ ಹಾಳಾಗ್ತಾ ಇದೆ ಅಂತ ಒಂದು ಬಂದಾಗ ಇವತ್ತು ನಮ್ಮ ಮಂಡ್ಯ ರೈತರುಗಳು, ಆಲೆ ಮನೆ ಮಾಲೀಕರು ಇರ್ಬೋದು, ಮಂಡ್ಯ ರೈತರುಗಳು ಎಲ್ಲರೂ ಒಂದು ಮನಸ್ಸಲ್ಲಿ ಒಂದು ಬದಲಾವಣೆ ಅನ್ನೋದು ಬರಬೇಕು. ಕಬ್ಬನ್ನ ಗುಣಮಟ್ಟನೇ ಕಾಪಾಡಬೇಕು, ತಳಹಂತದಿಂದನೇ ಕಾಪಾಡಬೇಕು ಅನ್ನುವಂಥ ಒಂದು ಪರಿವರ್ತನೆ ಆಗ್ತಾ ಇದ್ದಾರೆ ನಮ್ಮ ರೈತರು. ಅದರಲ್ಲಿ ತುಂಬ ಖುಷಿ ಪಡುವಂಥ ವಿಚಾರ.
ನಮಗೇನು ಅಂತಂತಂದರೆ ನಮ್ಮೆಲ್ಲ ರೈತರುಗಳಾಗಿರ್ಬೋದು, ನಮ್ಮ ಮಂಡ್ಯ ಜಿಲ್ಲೆ ಅಂತಿರ್ಬೋದು, ಇವತ್ತು ಎಲ್ಲ ಕಡೆನೂ ಭೂಮಿಯನ್ನು ಉಳಿಸಿ ಅನ್ನುವಂಥ ಒಂದು ಪ್ರಕ್ರಿಯೆಯಲ್ಲಿ ತೊಡಗವ್ರೆ. ಅಂದರೆ ಕಳೆನಾಶಕ ಬಳಕೆ ಮಾಡಬಾರ್ದು, ಕೀಟನಾಶಕ ಬಳಕೆ ಮಾಡಬಾರ್ದು, ಒಂದು ವಿಧದಲ್ಲಿ ಬೆಳೆಗಳನ್ನ ಬೆಳಿಬೇಕು, ಕಳೆನಾಶಕ ಕೀಟನಾಶಕ ಇಲ್ಲದೆ. ಆಮೇಲೆ ಜನಗಳ ಸಹಾಯಗಳು ಕಡಿಮೆ, ಆ ಲೇಬರ್ನ ಅವಶ್ಯಕತೆ ಕಡಿಮೆಯಾಗಿ ಬೆಳೆಯುವಂಥ ಒಂದು ಪದ್ಧತಿನಲ್ಲಿ ಹೋಯ್ತಾ ಇದ್ದಾರೆ. ಮುಂದೊಂದು ದಿವಸ ತುಂಬ ಬದಲಾವಣೆ ಆಗುತ್ತೆ. ನಮ್ಮಲ್ಲಿ ಏನಪ್ಪ ಅಂತಂದರೆ ಆಲೆ ಮನೆ ಅನ್ನೋದು ಅಡುಗೆ ಮನೆ ಅನ್ನೋ ಕಾನ್ಸೆಪ್ಟ್ ಬರಬೇಕು. ಯಾರೋ 3 ಜನ ಅಡುಗೆ ಮಾಡ್ಕೊಂಡಕ್ಕೆ ಅಯ್ಯೋ ಟೈಲ್ಸ್ ಅಂತೆ, ಗ್ಲಾಸ್ ಅಂತೆ, ಚಿಲುಮೆ ಅಂತೆ, ಏನೇನೆಲ್ಲ ಮಾಡಿಸ್ತೀವಿ. ಅದೇ ನಾವು ಜನಗಳಿಗೆ ನೂರಾರು ಜನ ತಿಂತಾರೆ ನಮ್ಮ ಉತ್ಪಾದನೆ ಮಾಡೋ ಬೆಲ್ಲನ. ಅದನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಬೇಕು ಅನ್ನೋದು ನಮ್ಮ ಎಲ್ಲರ ಮನಸ್ಸಲ್ಲೂ ಬಂದ್ಬಿಟ್ಟೈತೆ. ಹಾಗಾಗಿ ಇವತ್ತು ಈ ಬೆಲ್ಲನ ಹಿಂದೆ ಏನಿತ್ತು ಗುಣಮಟ್ಟ, ಆ ಗುಣಮಟ್ಟಕ್ಕಿಂತ ಹೆಚ್ಚಿನ ಗುಣಮಟ್ಟಕ್ಕೆ ಮಾಡಬೇಕು ಅನ್ನೋದು ನಮ್ಮಲ್ಲಿ ಒಂದು ಆಸೆ ಇದೆ. ಮೈಸೂರು ಪಾಕ್ ಅಂತ ಹೇಳ್ತಾರೆ, ನಾವು ಬೆಲ್ಲದ ಪಾಕ್ ಅನ್ನೋದನ್ನ ಗುರ್ತಿಸ್ಬೇಕು. ದೇಶದ ಯಾವುದೇ ಮೂಲೆಯಲ್ಲಿದ್ರು ಬೆಲ್ಲ ಅಂತಂದ್ರೆ ಅದರದ್ದೇ ಆದ ಒಂದು ಶಕ್ತಿ ಪುನಃ ಅದ್ರ ಕೊಡ್ಬೇಕು ಅದಕ್ಕೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಮೈಸೂರು ಪಾಕ್ ಅನ್ನೋದು ಬೆಲ್ಲದ ಪಾಕ್ ಆಗ್ಬೇಕು. ನಮ್ದು ಮಂಡ್ಯದ್ದು ಬರೀ ಬೆಲ್ಲ ಅಂತ ಯಾಕನ್ಬೇಕು, ಬೆಲ್ಲದ ಪಾಕ್ ಅಂತ ಯಾಕನ್ಬಾರ್ದು? ಅಂದ್ರೆ ಆ ಮಟ್ಟಿಗೆ ನಾವು ಬದಲಾವಣೆ ಮಾಡ್ಬೇಕು, ಅದನ್ನ ಗುಣಮಟ್ಟನ ಹೆಚ್ಚಿಸ್ಬೇಕು. ಗುಣಮಟ್ಟ ಹೆಚ್ಚಬೇಕು ಅಂದ್ರೆ ಕಬ್ಬ ಶಕ್ತಿ ಬೇಕು. ಕಬ್ಬ ಶಕ್ತಿ ಬರಬೇಕು ಅಂತಂದ್ರೆ ಕಬ್ಬಿನ ಬೆಲೆ ಜಾಸ್ತಿ ಆಗ್ಬೇಕು. ಈಗ ನಾವು ಒಂದು ಒಳ್ಳೆ ಮಟ್ಟದ ಕಬ್ಬಲ್ಲಿ ಒಂದು ಒಳ್ಳೆ ಮಟ್ಟದ ಗುಣಮಟ್ಟದ ಬೆಲ್ಲ ತಯಾರು ಮಾಡಬೇಕು ಅಂದ್ರೆ ಒಳ್ಳೆ ಗುಣಮಟ್ಟದ ಕಬ್ಬೇ ಬೇಕು. ಆ ಗುಣಮಟ್ಟದ ಕಬ್ಬು ಅಂದಾಗ ಕಬ್ಬಿಗೆ ಕೊಡ್ಬೋದಲ್ಲ ಸರ್, ನಾವು ಒಂದು 3,000 ರೈತನಿಗೆ ಬೆಳೆ ಅಚ್ಚುಕಟ್ಟ ಚೆನ್ನಾಗಿ ಬೆಳೆಯೋ ರೈತನಿಗೆ ಒಂದು ಟನ್ನಿಗೆ 3,000 ಕೊಡ್ಬೋದು. ನಮ್ಮ ಬೆಲ್ಲ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ 3,500 ಕೊಡ್ಬೋದು. ಬಟ್ ಬೆಳೆಯೋ ರೈತ ಒಳ್ಳೆ ಗುಣಮಟ್ಟದ ಕಬ್ಬನ್ನ ಬೆಳಿಬೇಕು. ಅವತ್ತು ನಾವು ಈ ಮೈಸೂರು ಪಾಕ್ ಅನ್ನೋದ್ರ ಬದಲು ಬೆಲ್ಲದ ಪಾಕ್ ಅಂತ ಕೊಟ್ಟೆ ಕೊಡ್ಬೋದು. ಇದು ನಮ್ಮ ಒಂದು ಇವತ್ತು ನಮ್ಮ ಅಧಿಕಾರಿಗಳ ಪ್ರೇರೇಪಣೆ, ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿರುವಂಥ ಒಂದು ಕನಸು.
ಅವ್ರಿಗೆ ಧೈರ್ಯ ಕೊಟ್ಟಿದಂಗೆ ಈ ಥರ
ಸರ್, ರೈತ ಗುಲಾಮ ಅಲ್ಲ ಸರ್, ರೈತನ ಹುಡ್ಕೊಂಡ್ ಬರುವಂಥ ಪರಿಸ್ಥಿತಿ ಐತೆ.
ಎಲ್ಲರಿಗೂ ಅನ್ನ ಹಾಕುವ
ಬಟ್ ಅವ್ರು ನಾವು ಮಾಡ್ಬೇಕಾಗಿರುವಂಥದ್ದನ್ನ ಗುಣಮಟ್ಟನ ಬದಲಾವಣೆ ಮಾಡಬೇಕು. ಅವತ್ತಿಗೆ ಇವತ್ತು ಆರೋಗ್ಯ ಉಳಿಸ್ಕೊಳ್ಳೋಕೆ ಪ್ರತಿಯೊಬ್ಬ ಮನುಷ್ಯ ಆರೋಗ್ಯ ಉಳಿಸ್ಕೊಳ್ಳೋಕೆ ದುಡ್ಡು ಸಂಪಾದನೆ ಮಾಡ್ಬಿಟ್ಟವ್ರೆ. ದುಡ್ಡು ಹೆಂಗೆ ಹೆಂಗೋ ದುಡ್ಡು ಸಂಪಾದನೆ ಮಾಡೋದು ಕಷ್ಟಪಟ್ಟು ಆಗಲೋ ರಾತ್ರಿ. ಇವತ್ತು ಅವ್ರ ಆರೋಗ್ಯ ಉಳ್ಕೋಬೇಕು, ಗುಣಮಟ್ಟದ ಆಹಾರ ಬೇಕು. ಆ ಗುಣಮಟ್ಟದ ಆಹಾರಕ್ಕೆ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತಾರೆ, ನಾವು ಅದನ್ನು ಕೊಡೋಕೆ ನಾವು ರೆಡಿ ಇರಬೇಕು ಸರ್. ಇದ್ರಲ್ಲಿ ನಮ್ಮ ಹಿಂದೆ ದಣದ ಬಂದವ್ರಿಗೆ ಒಂದಿಷ್ಟು ಗಾತ್ರ ಬೆಲ್ಲ ಕೊಡ್ತಿದ್ರಂತೆ, ನಾವು ಹಿರಿಯರು ಹೇಳ್ತಾರೆ, ಇಲ್ಲ ಬೆಲ್ಲದ ಪಾಕ ಕೊಡ್ತಿದ್ರಂತೆ. ಅದು ನಮಗೆಲ್ಲ ಪ್ರಾಕ್ಟಿಕಲಾಗಿ ಗೊತ್ತಿಲ್ಲ. ಹಿರಿಯರು ಹೇಳ್ತಾರೆ, ಇವತ್ತು ಮಗ ಸಾಕಾಗಿ ಬಂದವನೇ ಅಂದ್ರೆ ಒಂದು ಗ್ಲಾಸು ಪಾಕ ಕೊಟ್ಬಿಟ್ರೆ ಅವ್ನು ಫುಲ್ ಶಕ್ತಿ ಬಂದಂಗೆ ಆಯ್ತಿತ್ತು ಅಂತ. ನಾನು ಇವತ್ತು ನಾವು ಪ್ರತಿಯೊಬ್ಬರಿಗೂ ನಮ್ಮ ಇಲ್ಲಿ ಬೆಲ್ಲ ಖರೀದಿ ಮಾಡೋರ್ಗೆಲ್ಲ ಹೇಳ್ತಾ ಇದ್ದೀವಿ, ಮಕ್ಳಿಗೆ ಪಿಜ್ಜಾ ಬರ್ಗರ್ ತಿನ್ಸ್ಬಿಡ್ರಿ, ಕೊಬ್ಬರಿಕಾಯಿ ಬೆಲ್ಲ ತಿನ್ಸ್ರಿ, ಆರೋಗ್ಯ ವೃದ್ಧಿಸುತ್ತೆ, ಪೂರ್ತಿ ಇದಕ್ಕೆಲ್ಲ ಎಕ್ಸಸೈಸ್ ಆಗುತ್ತೆ, ಹಲ್ಗಟ್ಟಿ ಆಗುತ್ತೆ, ಇದೆಲ್ಲ ವ್ಯಾಯಾಮ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾವು ಪ್ರತಿಯೊಬ್ಬರಿಗೂ ಅದನ್ನು ತಿಳಿಸ್ತಾ ಇದ್ದೀವಿ ಸರ್.
ಎಷ್ಟು ಔಷಧಿ
ಬಟ್ ನಮ್ಮ ಇವತ್ತು ಏನು ಪೋಷಕರಿದ್ದಾರೆ, ನಮ್ಮ ಹಿರೀಕರಿದ್ದಾರೆ, ಅವರೆಲ್ಲರೂ ಬದಲಾದರೆ ಈ ಪ್ರಪಂಚನೇ ಬದಲಾದಂಗೆ. ವಿಷಮುಕ್ತ ಆಹಾರ ತಿನ್ನಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬರಬೇಕು. ಇವತ್ತು ಆಲ್ರೆಡಿ ಎಷ್ಟೋ ಜನ ರೈತರುಗಳು ಸಾವಯವ ಕೃಷಿ ಮಾಡ್ತಾ ಇದ್ದಾರೆ, ವಿಷಮುಕ್ತ ಆಹಾರನ ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಇನ್ನು ಕೆಲವರು
ಆರ್ಗಾನಿಕ್
ಆರ್ಗ್ಯಾನಿಕ್ ಅಂತಲೂ ಮಾಡ್ತಿದ್ದಾರೆ. ಆದರೆ ಎಲ್ಲ ಒಂದು ಬದಲಾಗಬೇಕು ಅಂದರೆ ಗ್ರಾಹಕ ಬದಲಾದರೆ ಬೇರೆಲ್ಲ ಬದಲಾದಂಗೆ. ಮೊದಲು ಗ್ರಾಹಕ ಬದಲಾಗಬೇಕು. ಗ್ರಾಹಕ ಬದಲಾಯ್ತು ಅಂದರೆ ಎಲ್ಲ ಬದಲಾದಂಗೆ, ಯಾರು ಯಾರು ಏನು ಹೇಳುವಂಗಿಲ್ಲ. ಈಗ ನಮ್ಮ ಮನಸ್ಸಲ್ಲಿರುವಂಥದ್ದನ್ನು ನಾವು ತಿಳಿಸಿದ್ದೀವಿ. ಇದನ್ನ ಅಟ್ಲೀಸ್ಟ್ 1000 ಜನ ಕೇಳೋದು ಬೇಡ, 10 ಜನ ಬದಲಾಗಲಿ, ಆದ್ರಿಂದ ಇನ್ನತ್ತು ಜನ ಬದಲಾಗಲಿ.
ಖಂಡಿತ ಆಗುತ್ತೆ ಸರ್. ನಾವು ಒಳ್ಳೇದು ಪ್ರಚಾರ ಮಾಡಲೇಬೇಕು.
ಈಗ ನಾವು ಕೆಲವೊಂದನ್ನ ಕಬ್ಬನ್ನ ಬೆಳಿಬೇಕಾದ್ರೆ 4 ಅಡಿ ಪಟ ಹೊಡ್ಬಿಟ್ರೆ ಏನೋ ಆಗೋಯ್ತದೆ, ಏನೋ ಆಗೋಯ್ತದೆ, ಬೆಳೆ ಬರಲ್ವೇನೋ ಅಂತಿದ್ದೋ. ಇವತ್ತು ನಾವು ಜಮೀನಲ್ಲಿ ನಾಟಿ ಮಾಡಿದ್ದೀವಿ, ವ್ಯವಸಾಯ ಮಾಡ್ತಾ ಇದ್ದೀವಿ, ಮಿಷನಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀವಿ. ಕಳೆನಾಶಕ ಕೀಟನಾಶಕನ ಸಾಧ್ಯವಾದ ಮಟ್ಟಿಗೆ ಅದನ್ನು ದೂರ ಇಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಇದು 100% ಆರೋಗ್ಯಕ್ಕೆ ನಾವು ಭರವಸೆ ಕೊಡೋದು ಇದು ಯಾವ ರೀತಿಯಲ್ಲೂ.
ತುಂಬ ಒಳ್ಳೆಯದು ಸರ್. ಸರ್, ಪ್ರತಿಯೊಂದು ಆಹಾರಗಳಲ್ಲೂ ವಿಷಮುಕ್ತ ಆಹಾರನೇ ಬಂದಂಥ ಸಂದರ್ಭದಲ್ಲಿ ಯಾರು ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ, ಯಾವ ಮೆಡಿಕಲ್ಗೆ ಹೋಗ್ಬೇಕಾಗಲ್ಲ,
ಹಾಗಂದ್ರೆ ಮಂಡ್ಯ ಬೆಲ್ಲಕ್ಕೆ ಜೈ ಅನ್ನಬೇಕು ನಾವೀಗ.
ಖಂಡಿತ ಬರುತ್ತೆ. ಸ್ವಲ್ಪ ಟೈಮ್ ಬೇಕಷ್ಟೇ, ಕಾಲಾವಕಾಶ ಬೇಕು. ಇದು ಈ ಅಭಿಯಾನ ಸ್ಟಾರ್ಟ್ ಆಗೈತೆ. ಇವತ್ತು ಆಲ್ರೆಡಿ ಎಲ್ಲ ನಾವು ಬೆಲ್ಲ ತಿನ್ನಬೇಕು ಅನ್ನೋದು ಮನಸ್ಸಲ್ಲಿ ಬಂದ್ಬಿಟ್ಟೈತೆ. ಈ ಬಿಳಿ ಬೆಲ್ಲ ಅನ್ನೋದನ್ನು ಹೋಗ್ಲಾಡಿಸ್ಬೇಕು ಅಷ್ಟು.
ಓ, ಅದರಲ್ಲಿ ಬಿಳಿ ಬೆಲ್ಲ
ಈಗಲೂ ಬಂತಾರೆ, ಯಾರೋ ಒಬ್ಬಮ್ಮ ಕೇಳ್ತಾಳೆ, ಸಂಕ್ರಾಂತಿ ಹಬ್ಬ ಬಿಳಿ ಬೆಲ್ಲ ಬೇಕು ಅಂತಂದ್ರು. ನಾನು ಕರಿ ಬೆಲ್ಲ ಕೊಟ್ರೆ ಯಾರೋ ಬೇಡ ಅಂತಾರಮ್ಮ ಅಂತ ಕೇಳಿದೆ. ಸಂಕ್ರಾಂತಿ ಹಬ್ಬಕ್ಕೆ ಬಿಳಿ ಬೆಲ್ಲ ಬೇಕಂತೆ. ಅದಕ್ಕೆ ನಾನು ಹೇಳಿದೆ, ಅಮ್ಮ ಕರಿ ಬೆಲ್ಲ ಕೊಟ್ರೆ ಬೇಡ ಅಂತ ಹೇಳಾರ ನೋಡಿಲ್ಲ. ಅಲ್ಲಿ ಅಲ್ಲಿ ಹುಡುಗರು ಅವರು ಕೇಳ್ತಾ ಇಲ್ಲ, ಇಲ್ಲ ಮಾತಾಡ್ತಾ ಇದೀವಿ, ಮಧ್ಯನೇ ಬರ್ತಾರೆ. ಇಷ್ಟೇ ನಮ್ಮ ಜನ. ಯಾವ್ದಾರು ಒಂದು ಅನ್ಕೊಂಡಿದ್ದನ್ನ ಮಾಡೋದನಕ ಯಾರು ಅವಕಾಶ ಕೊಡಲ್ಲ. ಸತ್ಯನ ಸುಳ್ಳು ಸರ್?
ಕರೆ ಸರ್, ನೋಡ್ತಾ ಇದ್ದೀರಲ್ಲ, ಆಗ್ತಾ ಇದೆ.
ಇಷ್ಟೇ ಪ್ರಪಂಚ. ಹಂಗಾಗಿ ದಯಮಾಡಿ ನಾವು ಎಲ್ಲರಿಗೂ ಒಂದು ಕೇಳೋದು, ನಾವು ನಮ್ಮ ಗ್ರಾಹಕರಲ್ಲಿ ಹಿರಿಯಕರಿರ್ಬೋದು, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಮಕ್ಳಿರ್ಬೋದು, ಎಲ್ಲರಿಗೂ ಒಂದೇ ಹೇಳೋದು, ಬದಲಾಗಿ ವಿಷಮುಕ್ತ ಆಹಾರನ ಸೇವನೆ ಮಾಡಿ, ನಾವು ತಿನ್ನುವಂಥ ಆಹಾರದಲ್ಲಿ ಆಯ್ಕೆ ಮಾಡ್ಕೊಂಡು ಊಟ ಮಾಡಿ, ಎಲ್ಲ ಚೆನ್ನಾಗಿರುತ್ತೆ. ಅದೇನೋ ಊಟ ಬಲ್ಲವನಿಗೆ ಜಗಳವಿಲ್ಲ, ಮಾತು ಬಲ್ಲವನಿಗೆ ರೋಗವಿಲ್ಲ, ಅದಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ ಅಷ್ಟೇ ಅಂತೇಳಿ ನಮ್ಮ ಎರಡು ಮಾತನ್ನ ಮುಗಿಸ್ತೀನಿ. ಇಷ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆ ಧನ್ಯವಾದಗಳು.
ನೀವು ಸಮಯ ಕೊಟ್ಟಿದ್ದೀವಿ ಬಿಸಿನಲ್ಲೂ, thank you sir, ಧನ್ಯವಾದ.